Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಮೂಕ ಶಂಕರನ ಮೂಕ ಪಂಚಶತಿ ಸ್ತೋತ್ರ ಕಾವ್ಯ. ಪ್ರಸ್ತುತಿ ಡಾಕ್ಟರ್ ವಾಗೀಶ್ವರಿ ಶಿವರಾಂ.
ಕಂಚಿಯ ಕಾಮಾಕ್ಷಿ ದೇವಿಯನ್ನು ವರ್ಣಿಸಿರುವ ಐನೂರು ಶ್ಲೋಕಗಳಿರುವ ಸ್ತೋತ್ರ ಕಾವ್ಯವೇ ಮೂಕ ಪಂಚಶತಿ. ಇದನ್ನು ರಚಿಸಿದವನು ಮೂಕನಾಗಿದ್ದ ಶಂಕರನೆಂಬ ಬಾಲಕ. ದೇವಿಯ ಕೃಪೆಗೆ ಪಾತ್ರನಾಗಿ ಮೂಕತ್ವ ನೀಗಿ ಬಾಲಕನಿಗೆ ಕವಿತ್ವ ಸಿದ್ಧಿಸಿದ ಕತೆ ಅದ್ಭುತವಾದುದು. ಕಂಚಿಯ ಜ್ಯೋತಿಷಿಗಳ ಪುತ್ರ ಶಂಕರ ಜನ್ಮತಃ ಕಿವುಡ ಹಾಗೂ ಮೂಕ. ಬಾಲಕ ಪ್ರತಿನಿತ್ಯ ದೇವಿ ದೇವಾಲಯಕ್ಕೆ ಹೋಗಿ ದೇವಿಯನ್ನೇ ದಿಟ್ಟಿಸುತ್ತಾ ಪ್ರಾರ್ಥಿಸುತ್ತಿದ್ದ. ಒಂದು ದಿನ ಆತನ ಪ್ರಾರ್ಥನೆಗೆ ದೇವಿ ಒಲಿದಳು. ಬಾಲಕನ ಮೂಕತ್ವ ದೂರವಾಗಿ ಕವಿತ್ವ ಶಕ್ತಿ ಸ್ಫೋಟಿಸಿತ್ತು. ಅವನ ಬಾಯಿಯಿಂದ ಪುಂಖಾನುಪುಂಖವಾಗಿ ಕಾಮಾಕ್ಷಿ ದೇವಿಯನ್ನು ಸ್ತುತಿಸುವ ಐನೂರು ಶ್ಲೋಕಗಳು ಹೊರಹೊಮ್ಮಿದವು. ಮುಂದೆ ಇದೇ ಬಾಲಕ ಕಾಮಕೋಟಿ ಪೀಠದ ಇಪ್ಪತ್ತನೇ ಪೀಠಾಧಿಪತಿಯಾದ. ಇವರ ಕಾಲ ಕ್ರಿಸ್ತಶಕ ಮುನ್ನೂರ ತೊಂಬತ್ತೆಂಟರಿಂದ ನಾನೂರ ಮೂವತ್ತೇಳು. ಮೂಕ ಪಂಚಶತಿ ಕಾವ್ಯದಲ್ಲಿ ಐದು ವಿಭಾಗಗಳಿವೆ. ಮೊದಲನೆಯ ಆರ್ಯಾಶತಕ, ಇದರಲ್ಲಿ ಕಾಮಾಕ್ಷಿ ದೇವಿ ಹಾಗೂ ಕಂಚೀಪುರದ ವರ್ಣನೆಗಳಿರುವ ನೂರು ಶ್ಲೋಕಗಳಿವೆ. ಎರಡನೆಯದು ಪಾದಾರವಿಂದ ಶತಕ, ಇದರಲ್ಲಿ ದೇವಿಯ ಪಾದಗಳನ್ನು ವರ್ಣಿಸುವ ನೂರು ಶ್ಲೋಕಗಳಿವೆ. ಮೂರನೆಯದು ಮಂದಸ್ಮಿತ ಶತಕ, ಇದರಲ್ಲಿ ದೇವಿಯ ಮುಗುಳ್ನಗೆಯನ್ನು ವರ್ಣಿಸಿರುವ ನೂರು ಶ್ಲೋಕಗಳಿವೆ. ನಾಲ್ಕನೆಯದು ಕಟಾಕ್ಷ ಶತಕ, ಇದರಲ್ಲಿ ದೇವಿಯ ಕರುಣೆ ಬೀರುವ ಕಡೆಗಣ್ಣಿನ ನೋಟವನ್ನು ವರ್ಣಿಸಿರುವ ನೂರು ಶ್ಲೋಕಗಳಿವೆ. ಐದನೆಯ ಸ್ತುತಿ ಶತಕದಲ್ಲಿ ದೇವಿಯನ್ನು ಸ್ತುತಿಸಿರುವ ನೂರು ಶ್ಲೋಕಗಳಿವೆ. ಮೂಕ ಪಂಚಶತಿ ಕಾವ್ಯವು ಮಂತ್ರತುಲ್ಯವೆಂಬ ನಂಬಿಕೆಗೆ ಪಾತ್ರವಾಗಿದೆ. ದೇವಿ ಭಕ್ತರಿಗೆ ಪಾರಾಯಣ ಗ್ರಂಥವಾಗಿರುವ ಈ ಕೃತಿಯಲ್ಲಿ ಶಕ್ತಿಶಾಲಿಯಾದ ಸ್ತೋತ್ರಗಳಿವೆ ಎಂದು ವೈದ್ಯರು ಕೂಡ ನಂಬುತ್ತಾರೆ. ಆರ್ಯಾಶತಕದ ಮೊದಲನೇ ಶ್ಲೋಕ ಹೀಗಿದೆ. ಕಾರಣ ಪರಚಿದ್ರೂಪ ಕಾಂಚೀಪುರಸಿಂಹ್ನಿ ಕಾಮಪೀಠಗತ ಕಾಚನ ವಿಗರತಿ ಕರುಣಾ ಕಾಶ್ಮೀರತ್ತಬಕ ಕೋಮಲಾಂಗಲತಾ. ಕಂಚಿಯ ಕಾಮಕೋಟಿ ಪೀಠದಲ್ಲಿ ಕಾಮಾಕ್ಷಿ ದೇವಿಯು ಜ್ಞಾನಸ್ವರೂಪಳಾಗಿ ಸಕಲ ಕಾರಣಳಾಗಿ ಕೇಸರಿಯ ಗೊಂಚಲಿನಂತೆ ಕೋಮಲವಾದ ಬಳ್ಳಿಯಂತ ಅಂಗಾಂಗವುಳ್ಳವಳಾಗಿ ಕರುಣಾಪೂರ್ಣ ಹೃದಯದಿಂದ ಶೋಭಿಸುತ್ತಿರುವಳು. ಶಕ್ತಿಶಾಲಿಯಾದ ಆರ್ಯಾಶತಕದ ನಲವತ್ತೆಂಟನೆಯ ಶ್ಲೋಕ ಹೀಗಿದೆ. ಶಿವ ಶಿವ ಪಶ್ಯಂತೀ ಸಮಂ ಶ್ರೀ ಕಾಮಾಕ್ಷಿ ಕಟಾಕ್ಷಿತಾಹ ಪುರುಷಾಹ ವಿಪಿನಂ ಭವನಮಮಿತ್ರಂ ಮಿತ್ರಂ ಲೋಷ್ಟಂಚ ಯುವತಿ ಬಿಂಬೋಷ್ಟಂ. ಕಾಮಾಕ್ಷಿ ದೇವಿಯ ಕೃಪೆಗೆ ಪಾತ್ರರಾದ ಪುರುಷರು ಕಾಡು, ಅರಮನೆ, ಶತ್ರು, ಮಿತ್ರ, ಮಣ್ಣಿನ ಮುದ್ದೆ, ಯುವತಿಯ ಕೆಂಪಾದ ತುಟಿ, ಹೀಗೆ ಎಲ್ಲೆಡೆ ಶಿವನನ್ನೇ ಕಾಣುತ್ತಾರೆ. ದೇವಿಯ ಕೃಪೆ ಆದಾಗ ಮಾತ್ರ ಅದ್ವೈತ ಭಾವ ಉಂಟಾಗುತ್ತದೆ. ಈ ಶ್ಲೋಕಗಳಿಂದಲೇ ಕಾವ್ಯದ ಗರಿಮೆ ಹಿರಿಮೆಯ ಅರಿವಾಗುತ್ತದೆ. ದೇವಿಯೇ ಬಾಲಶಂಕರನನ್ನು ಉಪಕರಣವಾಗಿ ಮಾಡಿಕೊಂಡು ಕರುಣಿಸಿರುವ ಸ್ತೋತ್ರ ರತ್ನ ಇದು. ಭಕ್ತಿಭಾವ ತುಂಬಿದ ಪ್ರಾರ್ಥನೆಗೆ ಅದ್ಭುತವಾದ ಶಕ್ತಿ ಇದೆ ಎಂಬುದಕ್ಕೆ ಮೂಕಶಂಕರ ಕವಿ ಜ್ವಲಂತ ನಿದರ್ಶನವಾಗಿದ್ದಾನೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಮೂಕಶಂಕರನ ಮೂಕ ಪಂಚಶತಿ ಸ್ತೋತ್ರ ಕಾವ್ಯ. ಪ್ರಸ್ತುತಿ ಡಾಕ್ಟರ್ ವಾಗೀಶ್ವರಿ ಶಿವರಾಂ. ಕಾರ್ಯಕ್ರಮ ನಿರ್ಮಾಣ Suryanarayana Bhat ಪಿಎಸ್.